ಹಾಸನದಲ್ಲಿ ಸೈಟ್ಗಳನ್ನ ಖರೀದಿ ಮಾಡಿ ಇಲ್ಲೇ ಮನೆ ಕಟ್ಟಿ ಸೆಟಲ್ ಆಗ್ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಿದ್ದೀರಾ, ಈ ಸುದ್ದಿ ನಿಮಗಾಗಿ. ನಿಮ್ಗೇನಾದ್ರೂ ಮನೆ ಕಟ್ಟಬೇಕು ಅನ್ನೋ ಕನ್ಸು ಇನ್ನು ಕನ್ಸಾಗೆ ಉಳಿದಿದ್ರೆ ನಿಮ್ಮ ಕನ್ಸನ್ನ ನನ್ಸು ಮಾಡ್ಕೊಳ್ಳೋಕೋಸ್ಕರ ಈ ಒಂದು ಅವಕಾಶ ನಿಮ್ಮನ್ನ ಬಂದು ತಲುಪ್ತಾ ಇದೆ.
ಏಳು ಸೈಟ್ ಬಂದಿದೆ. ಒಂದು ಹದಿನೈದು ಅಡಿ ರೋಡ್ ಕಳೆದೀವಿ. ಈ ಕಡೆ ಪೂರ್ವಕ್ಕೂ ಉತ್ತರಕ್ಕೂ ಒಂದು ಇಪ್ಪತ್ತಡಿ ರೋಡ್ ಇದೆ, ಉತ್ ಪೂರ್ವಕ್ಕೆ ಒಂದು ನಲ್ವತ್ತಡಿ ರೋಡ್ ಇದೆ. ಏಳು ಸೈಟ್ ಬಂದಿದೆ, ಚೆನ್ನಾಗಿದೆ. ಒಂದು ರೈಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀವಿ. ನಾಲ್ಕೂವರೆ ಸಾವಿರ ಐದು ಸಾವಿರ ಅಡಿ ಹೇಳ್ತಿದ್ದೀವಿ.
ಸರ್, ಹೇಗೆ ಸರ್ ಇದೆಲ್ಲ ರೆವಿನ್ಯೂ ಅಂತ ಆಗಿದೆ ಅಂತ ಹೇಳಿದ್ರಿ, ಗೌರ್ಮೆಂಟ್ ಅಪ್ರೂವ್ ಆಗಿದೆಯಾ ಯಾವ ತರ?
ಇದು ರೆವಿನ್ಯೂ ಜಾಗ ಮೇಡಮ್, ವಿತ್ ಪಾಣಿ ರೆವಿನ್ಯೂ ಜಾಗ. ಅಲಿಯೇಷನ್ ಏನೋ ಇಲ್ಲ, ಅಲಿಯೇಷನ್ ಮಾಡಿಸ್ಕೊಬೋದು. ತಗೊಂಡವ್ರು ಅಲಿಯೇಷನ್ ಮಾಡಿಸ್ಕೊಬೋದು, ಏನು ತೊಂದರೆ ಇರೋಲ್ಲ, ಕಮ್ಮಿ ಖರ್ಚಲ್ಲಿ ಆಗುತ್ತೆ. ಎಲ್ಲ ಏಳು ಸೈಟಿಂದ ಒಂದು ಕಾರ್ನರ್ ಸೈಟ್ ಒಂದು ಬೆಲೆ ಇದೆ, ನಲ್ವತ್ತು ನಲ್ವತ್ತೊಂಬತ್ತು ಡೈಮೆನ್ಷನ್ ಬರುತ್ತೆ. ಒಂದು ಡೈಮೆನ್ಷನು ಮೂವತ್ತು ನಲ್ವತ್ತು ಬರುತ್ತೆ. ಆ ಥರ ಒಂದೊಂದು ಡೈಮೆನ್ಷನ್ ಒಂದು ರೈಟಲ್ಲಿ ಕಮ್ಮಿ ಮಾಡಿಬಿಟ್ಟು ಇದು ಮಾಡಿಕೊಡ್ತಿದ್ದೀವಿ ಮೇಡಮ್.
ಹಾಸನದ ಅಧಿದೇವತೆ ಹಾಸನಾಂಬ ದೇವಸ್ಥಾನಕ್ಕೆ ಹತ್ರವಾಗಿದೆ ಅಂತ ಹೇಳಿ.
ನಿ ಹಾಸನಾಂಬ ಟೆಂಪಲ್ ನಿಯರೆಸ್ಟು, ಅಲ್ಲಿಂದ ಒಂದು ಒನ್ ಫಿಫ್ಟಿ ಮೀಟರ್ಸು ಆಗುತ್ತೆ ಅಷ್ಟೇ ಮೇಡಮ್. ನಿಯರೆಸ್ಟು ಬ್ಯಾಕ್ ಸೈಡ್ ಬರುತ್ತೆ ಇದು. ಇದು ಒಲೆಬರಡು ನಿಯರು ಹಾಸನಾಂಬ ಟೆಂಪಲ್ಲು ಹಿಂಭಾಗ ಒಂದು ಒನ್ ಫಿಫ್ಟಿ ಮೀಟರ್ಸ್ ಅಷ್ಟೇ, ಏಯ್ಟಿ ಫೀಟ್ ರೋಡ್ ಕಡೆ, ಹುಣಸಿಕೆರೆ ರೋಡು.
ಹಾಸನದ ಮೈನ್ ಸಿಟಿಯಲ್ಲೇ ಲೊಕೇಟ್ ಆಗಿರ್ತಕ್ಕಂತಹ ಸೈಟ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಈಗ ದೊರೀತಾ ಇದೆ. ಹಾಸನದ ದೇವಿ ನಗರದ ಹುಣಸಿನ ಕೆರೆಯ ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್ ಪಕ್ಕದಲ್ಲೇ ಈ ಒಂದು ಸೈಟ್ ಲೊಕೇಟ್ ಆಗಿದೆ. ಹಾಗಿದ್ರೆ ಹಾಸನದ ಜನತೆ ಮತ್ತ್ಯಾಕೆ ತಡ? ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಈ ಸುವರ್ಣ ಅವಕಾಶವನ್ನ ನಿಮ್ಮದಾಗಿಸಿ ನಿಮ್ಮ ಕನಸಿನ ಮನೆಯನ್ನ ನನಸು ಮಾಡಿಕೊಳ್ಳಿ. ಸಮಸ್ತ ಗುಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವಿರ್ತಕ್ಕಂಥದ್ದು ಶಿಲ್ಪಕಲೆಗಳ ನಾಡು ಹಾಸನದಲ್ಲಿ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜೀವನದಲ್ಲಿ ತನ್ನ ಸ್ವಂತ ಮನೆಯನ್ನ ಕಟ್ಟಬೇಕು ಅನ್ನೋ ಕನಸಿರುತ್ತೆ. ಆದ್ರೆ ಕೆಲವೊಂದಷ್ಟು ಜನಕ್ಕೆ ಆ ಕನಸನ್ನ ಅಡಿಪಾಯ ಹಾಕೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಸೈಟ್ ಅನ್ನ ಕೂಡ ಖರೀದಿ ಮಾಡೋದಕ್ಕೆ ಕಷ್ಟವಾಗ್ತದೆ. ಇಂತಹ ಸಮಯದಲ್ಲಿ ನೀವೇನಾದ್ರೂ ಸೈಟ್ ನ ಕೊಡ್ಬೇಕು ಅಂತ ಆಸೆ ಇದ್ರೆ ಹಾಸನದ ಜನತೆಗೆ ಒಂದು ಸುವರ್ಣ ಅವಕಾಶ ಬಂದೊದಗಿದೆ. ಹಾಸನದ ದೇವಿ ನಗರದ ಹುಣಸಿನ ಕೆರೆಯ ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್ ಪಕ್ಕದಲ್ಲೇ ಏಳು ರೆವಿನ್ಯೂ ಸೈಟ್ಗಳು ಲೊಕೇಟ್ ಆಗಿದೆ. ನಿಮ್ಗೇನಾದ್ರೂ ಮನೆ ಕಟ್ಟಬೇಕು ಅನ್ನೋ ಕನ್ಸು ಇನ್ನು ಕನ್ಸಾಗೆ ಉಳಿದಿದ್ರೆ ನಿಮ್ಮ ಕನ್ಸನ್ನ ನನ್ಸು ಮಾಡ್ಕೊಳ್ಳೋಕೋಸ್ಕರ ಈ ಒಂದು ಅವಕಾಶ ನಿಮ್ಮನ್ನ ಬಂದು ತಲುಪ್ತಾ ಇದೆ. ಹಾಸನ ಮಾತ್ರವಲ್ಲದೆ ಬೇರೆ ಕಡೆಯಿಂದಲೂ ಕೂಡ ನೀವು ಹಾಸನದಲ್ಲಿ ಬಂದು ನೆಲೆಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಒಂದು ರೆವಿನ್ಯೂ ಇರ್ತಕ್ಕಂತಹ ಸೈಟ್ ಮಾರಾಟಕ್ಕಿದೆ. ಅಷ್ಟೇ ಅಲ್ಲದೆ ಈ ಸೈಟು ಎಲ್ಲಿ ಲೊಕೇಟ್ ಆಗಿದೆ, ಇದ್ರ ಒಂದು ಮಾಹಿತಿ ಏನು ಅಂತ ಈ ಒಂದು ಸೈಟ್ ನ ಮಾಲೀಕರಾದಂತಹ ಪ್ರವೀಣ್ ಅವರು ನಮ್ ಜೊತೆ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಸೈಟ್ ಎಲ್ಲಿ ಲೊಕೇಟ್ ಆಗಿದೆ, ಇದರ ವಿಶೇಷತೆಗಳೇನು, ಎಷ್ಟು ಅಡಿ ಉದ್ದ ಅಥವಾ ಅಗಲ ಇದೆ ಎಂಬುದರ ಮಾಹಿತಿಯನ್ನ ಅವರೇ ಹಂಚ್ಕೊಳ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮ್ ಜೊತೆ ಪ್ರವೀಣ್ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಹಾಂ ನಮಸ್ತೆ ಮೇಡಮ್, ಹೇಳಿ.
ಸರ್, ಇವಾಗ ಸಾಕಷ್ಟು ಜನರಿಗೆ ಒಂದು ಮನೆ ಕಟ್ಟಬೇಕು ಅನ್ನೋ ಕನ್ಸಿರುತ್ತೆ. ಆದ್ರೂ ಆ ಕನ್ಸು ಕನ್ಸಾಗೆ ಉಳ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಸೈಟ್ ಸರಿಯಾದ ಜಾಗದಲ್ಲಿ ಸೈಟ್ ಸಿಗಲ್ಲ, ಸೈಟ್ ಸಿಕ್ಕಿದ್ರು ನಮಗೆ ತಕ್ಕಂತ ಬೆಲೆಯಲ್ಲಿ ದೊರೆಯೋದಿಲ್ಲ ಅಂತ. ಅಂತಹ ಒಂದು ಜನಗಳಿಗೆ ಈ ಹಾಸನದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಸೈಟ್ ಬಗ್ಗೆ?
ನೋಡಿ ಮೇಡಮ್, Olabe road near nearest Olabe road, Kashi Vishwanatheshwara temple nearest. ಈ ಕಡೆ eighty feet road, Tanneerhalla bus stand ಹತ್ರ ಪ್ರತಿಯೊಂದು ಈ ಜಾಗದಲ್ಲಿ ಒಂದು ಹದಿಮೂರು ಕುಂಟೆ ಇದರಲ್ಲಿ ಒಂದು ಏಳು ಏಳು ಸೈಟ್ ಬಂದಿದೆ. ರೋಡ್ ನಾವೇ ಕೊಟ್ಟಿದ್ದೀವಿ. ಆ ಕಡೆ ಒಳಗಡೆ ಒಳಗಡೆ ಏಳು ಸೈಟ್ ಬಂದಿದೆ. ಒಂದು ಹದಿನೈದು ಅಡಿ ರೋಡ್ ಕಳೆದೀವಿ. ಈ ಕಡೆ ಉತ್ ಪೂರ್ವಕ್ಕೂ ಉತ್ತರಕ್ಕೂ ಒಂದು ಇಪ್ಪತ್ತಡಿ ರೋಡಿದೆ, ಉತ್ ಪೂರ್ವಕ್ಕೆ ಒಂದು ನಲ್ವತ್ತಡಿ ರೋಡಿದೆ. ಏಳು ಸೈಟ್ ಬಂದಿದೆ, ಚೆನ್ನಾಗಿದೆ. ಒಂದು ರೈಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀವಿ. ನಾಲ್ಕೂವರೆ ಸಾವಿರ ಐದು ಸಾವಿರ ಅಡಿ ಹೇಳ್ತಿದ್ದೀವಿ. ಎಲ್ಲ ಏಳು ಸೈಟಿಂದ ಒಂದು ಕಾರ್ನರ್ ಸೈಟ್ ಒಂದು ಬೆಲೆ ಇದೆ. ನಲ್ವತ್ತು ನಲ್ವತ್ತೊಂಬತ್ತು ಡೈಮೆನ್ಷನ್ ಬರುತ್ತೆ. ಒಂದು ಡೈಮೆನ್ಷನು ಮೂವತ್ತು ನಲ್ವತ್ತು ಬರುತ್ತೆ. ಆ ಥರ ಒಂದೊಂದು ಡೈಮೆನ್ಷನ್ ಒಂದು ರೈಟಲ್ಲಿ ಕಮ್ಮಿ ಮಾಡಿಬಿಟ್ಟು ಇದು ಮಾಡಿಕೊಡ್ತಿದ್ದೀವಿ ಮೇಡಮ್.
ಸರ್, ಈಗ ಏಳು ಸೈಟ್ಗಳು ಈ ಒಂದು ಸ್ಥಳದಲ್ಲಿ ಇದೆ ಅಂತ ಹೇಳ್ದು, ಈ ಒಂದು ಏಳು ಸೈಟ್ಗಳು ಎಷ್ಟೆಷ್ಟು ಡಿಫ್ರೆನ್ಸ್ ಅಲ್ಲಿ ಕಂಡುಬರುತ್ತೆ ಸರ್?
ಡಿಫ್ರೆಂಟಲ್ಲಿ ನೋಡಿ ಮೇಡಮ್, ಇವಾಗ ರೋಡ್ ಸೈಡ್ ಇರೋದ್ರಿಂದ ನೋಡಿ, ಇದು ಏಳನೇ ನಂಬರು ಐದು ಸಾವಿರದ ಇನ್ನೂರು ರೂಪಾಯಿ ಅಡಿಗೆ ಸೇಲ್ ಆಗಿದೆ. ಇದು ಹಾಕ ಈ ಪಕ್ಕದೊಂದು ಏನಿಲ್ಲ ಒಂದು ನಾಲ್ಕೂವರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಹಂಗೆ ಮಾಡಿಕೊಡ್ತೀವಿ ಅಂತ ಹೇಳ್ತೀನಿ. ಹಿಂಭಾಗದೆಲ್ಲ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ಆ ಕಡೆಯಿಂದ ಒಂದೊಂದು ಸ್ಟೆಪ್ ಒಂದು ಸ್ಟೆಪ್ ಆಗಿ ಕೊಡ್ತೀವಿ ಅಂತ ಹೇಳ್ತೀವಿ ಮೇಡಮ್.
ಸರ್, ಹೇಗೆ ಸರ್ ಇದೆಲ್ಲ ರೆವಿನ್ಯೂ ಅಂತ ಆಗಿದೆ ಅಂತ ಹೇಳಿದ್ರಿ, ಗೌರ್ಮೆಂಟ್ ಅಪ್ರೂವ್ ಆಗಿದೆಯಾ ಯಾವ ಥರ?
ಇದು ರೆವಿನ್ಯೂ ಜಾಗ ಮೇಡಮ್, ವಿತ್ ಪಾಣಿ ರೆವಿನ್ಯೂ ಜಾಗ. ಅಲಿಯೇಷನ್ ಏನು ಇಲ್ಲ, ಅಲಿಯೇಷನ್ ಮಾಡಿಸ್ಕೊಬೋದು. ತಗೊಂಡವ್ರು ಅಲಿಯೇಷನ್ ಮಾಡಿಸ್ಕೊಬೋದು, ಏನು ತೊಂದರೆ ಇರಲ್ಲ, ಕಮ್ಮಿ ಖರ್ಚಲ್ಲಿ ಆಗುತ್ತೆ.
ಈಗ ಸಾಕಷ್ಟು ಜನರಿಗೆ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಒಂದು ಭಯ ಇರುತ್ತೆ, ಎಲ್ಲಿ ಫ್ರಾಡ್ ಮಾಡ್ತಾರೋ, ನಾವು ಎಲ್ಲಿ ಮೋಸ ಹೋಗ್ತಿರೋ, ಅಷ್ಟೊಂದೆಲ್ಲ ದುಡ್ಡು ಕಟ್ಟು ಮನೆ ಕಟ್ಟಬೇಕು ಅನ್ನೋ ಕನಸಿದ್ರು ಕೂಡ ಕೆಲವೊಂದು ಕಡೆ ನಮ್ಮ ದುಡ್ಡೆಲ್ಲ ನಷ್ಟ ಆಯಿತು ಅಂತ ಹೇಳ್ತಾರೆ. ಸೊ ಈಗ ನಿಮ್ಮ ಕಡೆಯಿಂದ ಯಾವುದೇ ಥರ ಅದು ಫ್ರಾಡ್ ಆಗಲ್ವಾ ಸರ್?
ಇಲ್ಲ ಮೇಡಮ್, ನಮ್ಮಲ್ಲಿ ಏನು ಆ ಥರ ಫ್ರಾಡ್ ಏನಿಲ್ಲ. ಪಕ್ಕಾ ರೆಕಾರ್ಡ್ ಇದೆ, ಪಕ್ಕಾ ಲೀಗಲ್ ಇದೆ. ನಮ್ಮದು ಜಾಗ ಇಲ್ಲಿ ನೋಡಿ, ಸಿಟಿ ಹತ್ರ ನಿಯರ್ ಇರೋದ್ರಿಂದ ಸೇಲ್ ಆಗುತ್ತೆ. ಒಳ್ಳೆ ಜಾಗ, ಮನೆ ಕಟ್ಕೊಂಡು ಒಂದು ನೋಡಿ, ಕಾಶಿ ವಿಶ್ವನಾಥೇಶ್ವರ ಟೆಂಪಲ್ ಇಲ್ಲೇ ಇದೆ. ಎಲ್ಲ ಸಿಟಿ ನಿಯರು, ನೋಡ್ಬಿಟ್ಟು ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಬನ್ನಿ, ಜನ ಎಲ್ಲ ಬಂದ್ಬಿಟ್ಟು ತಗೊಬೇಕು ಅಂತ ಕೇಳ್ಕೊತೀವಿ.
ಈಗ ಕೇಳ್ಪಟ್ಟು ಇವಾಗ ಹಾಸನದ ಅಧಿದೇವತೆ ಹಾಸನಾಂಬ ದೇವಸ್ಥಾನಕ್ಕೆ ಹತ್ರವಾಗಿದೆ ಅಂತ ಹೇಳಿ.
ಹಾಂ, ನಿ ಹಾಸನಾಂಬ ಟೆಂಪಲ್ ನಿಯರೆಸ್ಟು, ಅಲ್ಲಿಂದ ಒಂದು ಒನ್ ಫಿಫ್ಟಿ ಮೀಟರ್ಸು ಆಗುತ್ತೆ ಅಷ್ಟೇ ಮೇಡಮ್. ನಿಯರೆಸ್ಟು ಬ್ಯಾಕ್ ಸೈಡ್ ಬರುತ್ತೆ ಇದು. ಇದು ಕಾಶಿ, ಇದು ಒಲೆಬರಡು ನಿಯರು ಹಾಸನಾಂಬ ಟೆಂಪಲ್ಲು ಹಿಂಭಾಗ ಒಂದು ಒನ್ ಫಿಫ್ಟಿ ಮೀಟರ್ಸ್ ಅಷ್ಟೇ, ಏಯ್ಟಿ ಫೀಟ್ ರೋಡ್ ಕಡೆ, ಹುಣಸಿಕೆರೆ ರೋಡು.
ಸರ್, ಇವಾಗ ಬೇರೆ ಕಡೆ ಸೈಟ್ಗಳು ಮಾರಾಟಕ್ಕೂ ಅಥವಾ ನಿಮ್ಮಲ್ಲಿ ಇರ್ತಕ್ಕಂತಹ ಸೈಟ್ ಮಾರಾಟಕ್ಕೂ ಏನು ವ್ಯತ್ಯಾಸ ಇದೆ
ಮೇಡಮ್? ಹೊರ್ಗಡೆ ಎಲ್ಲ ನೋಡಿ, ಇದೇ ರೇಟಿಗೆಲ್ಲ ಹೆಚ್ಚು ಕಮ್ಮಿ ಹೊರಗಡೆ ಎಲ್ಲ ಹೋಗಿ ತಗೋತಿದ್ದಾರೆ. ಅಲ್ಲೆಲ್ಲ ಅಷ್ಟು ದೂರ ಎಲ್ಲ ಹೋಗ್ಬಿಟ್ಟು ತಾಳೋ ಬದಲು ಏನೊಂದು ಆರೇಳು ಕಿಲೋಮೀಟ್ರಲ್ಲೆಲ್ಲ ಆ ಕಡೆ ಎಲ್ಲ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಅಡಿ ಕೊಡ್ತಾಯಿದ್ದಾರೆ. ನಿಯರೆಸ್ಟ್ ಇಲ್ಲ, ಹತ್ತು ಹಾಸನ ಸಿಟಿಲಿದೆ. ಹಂಗಾಗಿ ಈ ಕಡೆ ತಣ್ಣೀರಲ್ಲ ಸಿಟಿ ನಿಯರು ತಗೊಬೋದು ಮೇಡಮ್. ಇಲ್ಲಿ ಒಂದು ರೈಟು ಆ ರೇಟಲ್ಲಿ ನಾವು ಕೊಡ್ತಿದ್ದೀವಿ. ಆರೇಳು ಕಿಲೋಮೀಟ್ರ್ ಹೋಗ್ಬಿಟ್ಟು ಕೊಟ್ಬಿಟ್ಟು ತಗೊಳ್ಳೋ ಬದಲು ಇಲ್ಲೇ ತಗೊಬೋದಲ್ಲ ಮೇಡಮ್. ಹಾಂ, ಸಿಟಿ ಒಳಗಡೆ ಇದೆ.
ಸರ್? ಇವಾಗ ನೀವು ಹೇಳಿದ್ರಿ ಸಿಟಿ ಇಂಟೀರಿಯರ್ ಇದೆ ಅಂತ ಹೇಳಿ, ಇಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗಲಿ ಅಥವಾ ವಿದ್ಯುತ್ತು ಅಥವಾ ಮಕ್ಕಳಿಗೆ ಶಾಲೆ ಅಥವಾ ಈ ಥರ ಏನಾದರೂ ವ್ಯವಸ್ಥೆಗಳು ಇಲ್ಲಿ ಅಕ್ಕಪಕ್ಕದಲ್ಲಿ ಕಂಡುಬರುತ್ತಾ ಸರ್?
ಹಾಂ, ಕಂಡು ಬರುತ್ತೆ ಮೇಡಮ್. ಸ್ಕೂಲು ಎಲ್ಲ ನಿಯರೆಸ್ಟೇ ಮೇಡಮ್. ಎಲ್ಲ ಇಲ್ಲಿ ಸಿಟಿ ಎಲ್ಲ ಈಗ ತಣ್ಣೀರಳ ನೋಡಿ, ತಣ್ಣೀರಳ ಹೋದರೆ ಟೈಮ್ ಸ್ಕೂಲು ಈ ಕಡೆ ಎಲ್ಲ ಹತ್ರ ಇದೆ ಮೇಡಮ್. ಹಾಗಾಗಿ ಒಳ್ಳೆ ನೀರು, ವಿದ್ಯುತ್, ನೀರು, ವಾಟರ್ ಸಪ್ಲೈ ಮುನ್ಸಿಪಾಲ್ಟಿ ಜಾಗ ಇದು. ನಾವು ರೆವಿನ್ಯೂ ಜಾಗ ಈ ಜಾಗದಲ್ಲಿ ಕೊಡ್ತಾಯಿದ್ದೀವಿ. ಒಂದು ಸೈಟು ನೋಡಿ ಸರ್, ಆ ಕಡೆ ಫಸ್ಟಿಂದ ಆ ಕಡೆಯಿಂದ ಬರುತ್ತೆ, ಆ ಕಡೆ ಎಲ್ಲ ಒಂದು ನಾಲ್ಕು ಸಾವಿರ ರೂಪಾಯಿ ಹೇಳ್ತೀವಿ, ಮೂರು ಎಂಟುನೂರು ಆ ಥರ ಸ್ಟೆಪ್ ಆನ್ ಸ್ಟೆಪ್ ಬರುತ್ತೆ ಸರ್. ರೋಡ್ ಸೈಡ್ ಇಲ್ಲ ಒಂದು ಐದು ಸಾವಿರದ ಐದು ಸಾವಿರದ ಇನ್ನೂರು ರೂಪಾಯಿ ಮಾರಿದ್ದೀವಿ, ಇದು ಒಂದು ಸೈಟ್ ಆಗಿದೆ. ಇನ್ನು ಪಕ್ಕದೆಲ್ಲ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ಎಂಟುನೂರು ಹಂಗೆ ಕೊಡ್ತೀವಿ ಮೇಡಮ್. ನಮ್ಮಲ್ಲಿ ಈಗ ಸಿಟಿ ನಿಯರು ಅಂತ ಅಂದರು ನಾನೇನು ಏನು ಹೊರಗಡೆ ಎಲ್ಲ ನಿಂತು ಯಾವುದೋ ಜಾಗದಲ್ಲಿ ಮಾತಾಡ್ತಿಲ್ಲ. ನೋಡಿ, ಇಲ್ಲೆಲ್ಲ ಮನೆಗಳು ಒಳ್ಳೆ ಮನೆಗಳಾಗಿದ್ದಾವೆ, ಎಂತೆಂಥ ಮನೆ ಇದ್ದಾವೆ, ಒಳ್ಳೆ ಸಿಟಿ ಏರಿಯಾ ಇದು, ಮಾಡ್ಕೊಬೋದು ಅಂತ ಹೇಳಿ ನಾವು ಒಂದು ಕನ್ಸೆಷನ್ ಮಾಡ್ಬಿಟ್ಟು ಕೊಡ್ತೀವಿ ಮೇಡಮ್. ಅದೇ ರೇಟಲ್ಲೇ ಇರಲ್ಲ, ಮಾಡಿಕೊಡ್ತೀವಿ. ಏನು ರೇಟ್ ಹೇಳ್ತೀವಿ ಅದರಲ್ಲಿ ನೂರ ಇನ್ನೂರು ಕಮ್ಮಿ ಮಾಡ್ಬಿಟ್ಟು ಮಾಡಿಕೊಡ್ತೀವಿ ಮೇಡಮ್ ಅಂತ ಹೇಳ್ತೀನಿ.
ಸರಿ,
ಅಡಿ ಲೆಕ್ಕಾಚಾರದಲ್ಲಿ ಮಾಡ್ತಾಯಿದ್ದೀವಿ. ರೆವಿನ್ಯೂ ಜಾಗ, ಕುಂಟೆ ಒಂದೂವರೆ ಕುಂಟೆ ಆ ಥರ ಪಾಣಿ ಮಾಡಿಸ್ಕೊಡ್ತೀವಿ. ನೋಡಿ, ಆ ಕಡೆ ಉತ್ತರಕ್ಕೂ ರೋಡ್ ಕೂಡ ರೋಡ್ ಇದೆ, ಈ ಕಡೆ ದಕ್ಷಿಣಕ್ಕೂ ರೋಡ್ ಬಿಟ್ಟಿದ್ದೀವಿ. ಈಗ ನಮ್ಮಲ್ಲಿ ಏಳು ಸೈಟಲ್ಲಿ ಒಂದು ಮೂರು ಸೈಟ್ ಸೇಲ್ ಆಗಿದ್ದಾವೆ, ಇನ್ನು ನಾಲ್ಕು ಸೈಟ್ ಇದ್ದಾವೆ. ಹಾಗಾಗಿ ಇವಾಗ ಹೇಳಿರೋದ್ರಿಂದ ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋ ಹೊತ್ತಿಗೆ ಎಲ್ಲ ಬಂದ್ಬಿಟ್ಟು ತಗ ವ್ಯಾಪಾರ ಮಾ ಇದು ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ ಜಾಗ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ, ಬಂದು ನೋಡ್ಬಿಟ್ಟು ವ್ಯಾಪಾರ ಮಾಡ್ಬೋದು. ಆದಷ್ಟು ಬೇಗ ಯಾರ್ಯಾರು ಬಂದು ವ್ಯಾಪಾರ ಮಾಡ್ತಾರೆ ಅವರಿಗೆ ಜಾಗ ಸಿಗುತ್ತೆ ಅಂತ ಹೇಳ್ತೀನಿ. ಹಾಂ, ಸೇಲ್ ಆಗಿದೆ, ಸೇಲ್ ಆಗಿದೆ, ಒಂದು ಮೂರು ಮೂರು ಸೈಟ್ ಸೇಲ್ ಆಗಿದೆ ಮೇಡಮ್.
ಹಾಸನದಲ್ಲಿ ಸೈಟ್ಗಳನ್ನ ಖರೀದಿ ಮಾಡಿ ಇಲ್ಲೇ ಮನೆ ಕಟ್ಟಿ ಸೆಟಲ್ ಆಗ್ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಿದ್ದೀರಾ, ಈ ಸುದ್ದಿ ನಿಮಗಾಗಿ. ಹಾಸನದಲ್ಲಿ ನೀವೇನಾದ್ರೂ ಪ್ರಾಪರ್ಟಿ ಖರೀದಿಗೆ ನಿಂತಿದ್ರೆ ಈ ಒಂದು ಸಿಟಿಯ ಮಧ್ಯದಲ್ಲೇ ಲೊಕೇಟ್ ಆಗಿರ್ತಕ್ಕಂಥ ಏಳು ರೆವಿನ್ಯೂ ಸೈಟ್ಗಳು ನಿಮಗಾಗಿ ಕಾದಿವೆ. ಹಾಸನದ ಮೈನ್ ಸಿಟಿಯಲ್ಲೇ ಲೊಕೇಟ್ ಆಗಿರ್ತಕ್ಕಂತಹ ಸೈಟ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಈಗ ದೊರೀತಾ ಇದೆ. ಹಾಸನದ ದೇವಿ ನಗರದ ಹುಣಸಿನ ಕೆರೆಯ ಶ್ರೀ ಕಾಶಿ ವಿಶ್ವನಾಥ ಟೆಂಪಲ್ ಪಕ್ಕದಲ್ಲೇ ಈ ಒಂದು ಸೈಟ್ ಲೊಕೇಟ್ ಆಗಿದೆ. ಹಾಸನದ ಅಧಿದೇವತೆ ಹಾಸನಾಂಬ ದೇವಿ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂತಹ ಈ ಏಳು ರೆವಿನ್ಯೂ ಸೈಟ್ಗಳು ಪೂರ್ವ ಮತ್ತು ಉತ್ತರದ ಫೇಸ್ನಲ್ಲಿ ನಿಮಗೆ ಲಭ್ಯವಿದೆ. ಅಷ್ಟೇ ಅಲ್ಲದೆ ಸ್ಕ್ವೇರ್ ಫೀಟ್ಗೆ ಕೇವಲ ನಾಲ್ಕು ಸಾವಿರಗಳಿಂದ ಶುರುವಾಗ್ತಾ ಇದೆ. ಹಾಗಿದ್ರೆ ಹಾಸನದ ಜನತೆ ಮತ್ತ್ಯಾಕೆ ತಡ? ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಈ ಸುವರ್ಣ ಅವಕಾಶವನ್ನ ನಿಮ್ಮದಾಗಿಸಿ ನಿಮ್ಮ ಕನಸಿನ ಮನೆಯನ್ನ ನನಸು ಮಾಡಿಕೊಳ್ಳಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.